ವಿಜಯ್ ಮಲ್ಯ ಮೋಸಗಾರ, ಬ್ಯಾಂಕ್ ಲೂಟಿ ಮಾಡಿ ಬೇರೆ ದೇಶಕ್ಕೆ ಓಡೋದ ಅಂತ ತುಂಬ ಜನ ಮಾತಾಡ್ತಿದ್ದಾರೆ. ಇದು ಕರೆಕ್ಟೇ, latest news ಏನಲ್ಲ. ವಿಜಯ್ ಮಲ್ಯ ಅವರು ಸ್ಟೇಜ್ ಮೇಲೆ ಮೀಡಿಯಾ ಮುಂದೆ ಮಾತಾಡಬೇಕು ಅಂತ ಬಂದಾಗಲೆಲ್ಲ ನ್ಯೂಸ್ ಚಾನಲ್ ಅವರು ಅವ್ರಿಗೆ ಇಲ್ಲ ಸಲ್ಲದ ಕ್ವಶನ್ ಕೇಳಿ ಅವ್ರನ್ನ ಅವಮಾನ ಮಾಡ್ತಾಯಿದ್ರು. ಅವ್ರಿಗೆ ನ್ಯೂಸ್ ಚಾನಲ್ ಅವರು ಮಾತಾಡೋಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ. ಅದಕ್ಕೆ ಅವರು ಮೀಡಿಯಾದವ್ರ ಸಹವಾಸನೇ ಬೇಡ ಅಂತ
ನಮ್ಮನ್ನ ಸೂಳೆ ಸೂಳೆ ಮಕ್ಕ ಮೀಡಿಯಾದವರು.
ತುಂಬ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಇವ್ರನ್ನ ಕರೆದಿದ್ದಾವೆ. BBC news ಮತ್ತು ANI news channel, ಈ ಥರ ತುಂಬ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಇವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ ಕರೆದಿದ್ದಾರೆ. ಆದರೆ ಇವರು ಅವ್ರ ಹತ್ರ ಹೋಗ್ದಿರಾ ಒಬ್ಬ ಸಣ್ಣ ಯೂಟ್ಯೂಬರ್ ಹತ್ರ ಹೋಗಿ ಅವ್ರ ಹತ್ರ ಪಾಡ್ಕಾಸ್ಟ್ ವೀಡಿಯೋನ ಮಾಡಿದ್ದಾರೆ. ಅದು ಈಗ ಎಲ್ಲ ಕಡೆ ಇವ್ರ ಕ್ಲಿಪ್ಗಳು ವೈರಲ್ ಆಗ್ತಾ ಇದ್ದಾವೆ, ನೀವು ನೋಡ್ತಿರ್ಬೋದು. ಅವ್ರು ಮಾಡಿರೋದು ಒಂದು ಕಡೆ ಕರೆಕ್ಟಾಗೇ ಇದೆ, ಎಲ್ಲನೂ ಕರೆಕ್ಟ್ ಅಂತ ಹೇಳ್ತಾ ಇಲ್ಲ. ಒಂದು ಎರಡು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಕರೆಕ್ಟ್ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಮ್ಮ ರೈತರು, ಮಿಡಲ್ ಕ್ಲಾಸು ಪೀಪಲ್ಸು ಮತ್ತು ಬಡವರು, ಇಂಥವ್ರು ಲೋನ್ ಕೇಳೋಕ್ಕೆ ಬ್ಯಾಂಕ್ಗಳಿಗೆ ಹೋದಾಗ ಬೇಗ ಲೋನ್ ಕೊಡಲ್ಲ. ಲೋನ್ ಕೊಟ್ರು ಇಷ್ಟು ಉದ್ದ ಡಾಕ್ಯುಮೆಂಟ್ ಇಸ್ಕೊತಾರೆ. UPSCಲಿ ಕೇಳೋವಂಥ ಕ್ವಶನ್ಗಳೆಲ್ಲ ಕೇಳ್ತಾರೆ. 50,000ನೋ ಲಕ್ಷನೋ ಕೊಡೋದು ಕೊಟ್ಬಿಡ್ತಾರೆ. ಇವಾಗ ಇವರು ರಿಕವರಿ ಮಾಡೋ ಸ್ಟೈಲ್ ನೋಡಿದ್ರೆ ನೀವು ಬೆಚ್ಚಿ ಬಿದ್ದೋಗ್ಬಿಡ್ತೀರ. ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ವಿಡಿಯೋ ನೋಡಿರ್ಬೋದು.
ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ, ಹೇಳಿ ಸರ್.
ಒಂದು ನೋಟಿಸ್ ತಗೋ ಬಂದಿದಾರಪ್ಪ ಬ್ಯಾಂಕ್.
ಮನೆ ಮನೆಗೆ ಹೋಗಿ ಎದುರಿಸೋದು, ಧಮಕಿ ಹಾಕೋದು, ಅದೆಷ್ಟು ಜನ ಸಾಲ ಬಾಧೆ ಅಂತ ಸೂಸೈಡ್ ಮಾಡ್ಕೊಂಡಿದ್ದಾರೋ ಲೆಕ್ಕನೇ ಇಲ್ಲ. ರಿಕವರಿ ಮಾಡೋ ಅಂಥ ಏಜೆಂಟ್ಗಳು ಆಟ ಸ್ವಲ್ಪ ಅಲ್ಲ ಇವ್ರ ಆಟಗಳು ಆಡೋದು. ಯಾರಾದರೂ ಬಂದು ಏನು ಈ ರೀತಿ ಮಾಡ್ತಾಯಿದ್ದೀರಾ, ಇದು ರಿಕವರಿ ಮಾಡೋ ರೀತಿನ ಅಂತ ಕೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ ಇವರು?
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ನೀವೇನೇ ಹೇಳ್ರಿ, ನಮ್ಮ ಇಂಡಿಯನ್ ಬ್ಯಾಂಕ್ ಇದಾವಲ್ಲ, ಇವು ಮೋಸ ಮಾಡೋರ್ಗೇನೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಅವ್ರಿಗೆ ಕರೆದ್ಬಿಟ್ಟು ಲೋನ್ ಕೊಡ್ತಾರೆ. ಲೋನ್ ಕೊಟ್ಟ ಮೇಲೆ ಭೂಗೋಳದಲ್ಲಿ ಬೂತ್ ಕನ್ನಡಿ ಹಾಕಿ ಹುಡುಕಿದ್ರು ಅವ್ರ ಗುರುತು ಪರಿಚಯ ಸಿಗಲ್ಲ, ಅಷ್ಟು ದೂರ ಓಡೋಗ್ತಾರೆ. ಇರಬೇಕ್ರಿ, ಇಂಥ ಮೋಸ ಮಾಡೋರು ಇರಬೇಕು. ಇಂಥವರೆಲ್ಲ ಇದ್ದಾಗಲೇ ಸ್ವಲ್ಪ ಸ್ಟೇಬಲ್ ಆಗಿರುತ್ತೆ ಎಲ್ಲನೂ. ಡೈರೆಕ್ಟಾಗಿ ಒಂದೇ ಲೈನಲ್ಲಿ ಹೋದರೆ ಹೆಂಗಾಗುತ್ತೆ ಹೇಳಿ? ಇಂಥವ್ರು ಇದ್ದಾಗಲೇ ಜನ ಸ್ವಲ್ಪ ಪಾಠ ಕಲಿತಾರೆ, ಬ್ಯಾಂಕ್ಗಳಿಗೂ ಸ್ವಲ್ಪ ಕರೆಕ್ಟಾಗಿರ್ತವೆ. ಇವ್ರು ಎಷ್ಟೇ ಮೋಸ ಮಾಡಿದ್ರು ಇವ್ರನ್ನ ಎಂಕರೇಜ್ ಮಾಡಿ ಇವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಕೆಲವೊಂದು ದೇಶಗಳು ಇರುತ್ತೆ. ಅಂಥ ದೇಶದಲ್ಲಿ ಲಂಡನ್ ದೇಶ ಒಂದು. ಈ ಕಂಟ್ರಿಲಿ ಯಾವ ವ್ಯಕ್ತಿನಾದರೂ ಅಲ್ಲಿನ ಗೋಲ್ಡನ್ ವೀಸಾ ತಗೊಂಡ್ರೆ ಆ ದೇಶ ಅಲ್ಲಿನ ಪ್ರಜೆಯಾಗಿ ಘೋಷಣೆ ಮಾಡಿಬಿಡುತ್ತೆ. ಯಾರು ಎಷ್ಟಾದರೂ ಅವ್ರ ದೇಶದಲ್ಲಿ ಲೂಟಿ ಮಾಡಿ ಬಂದಿರಲಿ, ಎಂಥ ಮೋಸನಾದರೂ ಮಾಡಿರಲಿ, ಆ ದೇಶಕ್ಕೆ ಹೋಗಿ ಅಲ್ಲಿನ ಗೋಲ್ಡನ್ ವೀಸಾ ತಗೊಂಡ್ಮೇಲೆ ಅಲ್ಲಿ ಫುಲ್ ಸೆಕ್ಯೂರಿಟಿಯಿಂದ ಅವ್ರನ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ ರೀ, ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತೆ.
2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಮಾ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟು ಮಾ ಡುಮುಗು ಡುಮುಗು ಡುಮುಗು.
ಈಗ ನಮ್ಮ ಸಾರ್ ಕೂಡ ಅಲ್ಲೇ ಇದ್ದು ಬಂದವರು, ಅಲ್ಲಿಂದಾನೇ ಎಲ್ಲರಿಗೂ ಚರಳೆ ಹಣ್ಣು ತಿನ್ಸಿರೋದು. ನೋಡ್ರಿ, ಇಂಡಿಯಾಗೆ ಬಿಸ್ನೆಸ್ ಮ್ಯಾನ್ಗಳ ಅವಶ್ಯಕತೆ ಮತ್ತು ಎಂಟರ್ಪ್ರಿನರ್ಗಳ ಅವಶ್ಯಕತೆ ತುಂಬಾ ಇದೆ. ಯಾಕಂದರೆ ಇವ್ರು ಇರೋದ್ರಿಂದನೇ ನಮ್ಮ ಎಕನಾಮಿ ಗ್ರೋ ಆಗುತ್ತೆ ಮತ್ತು GDP increase ಆಗುತ್ತೆ. ಇವ್ರಿಗೆ ಇಂಡಿಯಾ ಅವಶ್ಯಕತೆ ಇಲ್ಲ, ಇಂಡಿಯಾಗೇನೆ ಇವ್ರ ಅವಶ್ಯಕತೆ ತುಂಬಾ ಇದೆ.
ಏ ನಮ್ಮನ್ ಗತ್ತು ಅಂತ ತಿಳ್ಕೊಳಲ್ಲ, ನಮ್ಮನ್ನ ಕೈದು ಗತ್ತು ಅಂತ ತಿಳ್ಕೊಳ. ಅವನಕ್ಕ ನಾವು ಅಂದ್ರೇನೆ ಅವನ ಅಮ್ಮನ್ ಗತ್ತು, ನಾವು ಅಂದ್ರೇನೆ ಹಿಂಗೆ.
ತುಂಬ ಜನ ಬಿಸ್ನೆಸ್ ಮ್ಯಾನ್ಗಳು ನಮ್ಮ ದೇಶ ಬಿಟ್ಟು ಹೊರಗಿನ ದೇಶದಲ್ಲಿ ಹೋಗಿ ಅಲ್ಲಿ ಇನ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಬಿಸ್ನೆಸ್ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಆ ಥರ ಹೋಗ್ಬಾರ್ದು, ಆ ಥರ ಹೋಗೋದು ಕಮ್ಮಿ ಆಗಬೇಕು. ಆ ಥರ ಹೋಗೋದ್ರಿಂದ ಇಂಡಿಯಾ ಆಫ್ರಿಕಾ ಆಗ್ಬಿಡುತ್ತೆ. ಇದು ಒಂಥರ ಹೆಂಗೆ ಅಂದರೆ, ನಮ್ಮ ಮನೆ ಕೋಳಿ ಎದುರುಗಡೆ ಮನೇಲಿ ಹೋಗಿ ಚಿನ್ನದ ಮೊಟ್ಟೆ ಇಟ್ಟಂಗೆ. ನೋಡ್ರಿ, ಯಾವ ಕಂಟ್ರಿ ಆದ್ರೂ ಇಂಥ ಕಳ್ಳರನ್ನ ದೂರ ಇಡೋದಕ್ಕೆ ಇಷ್ಟಪಡ್ತವೆ. ಈಗ ಇವ್ರಿಗೆ ಬೇರೆ ದೇಶದಲ್ಲೆಲ್ಲೂ ಉಳ್ಕೊಳೋಕ್ಕೆ ಜಾಗ ಸಿಕ್ಕಿಲ್ಲದೆ ಇರ್ಬೋದು, ಇವ್ರನ್ನ ಇಟ್ಕೊಳ್ತಿಲ್ದೇ ಇರ್ಬೋದು. ಅದಕ್ಕಂತ ಇವರು ಇಂಡಿಯಾಗೆ ಬಂದು ಅಷ್ಟೋ ಇಷ್ಟೋ ರಿಟರ್ನ್ ಮಾಡಿದ್ದಾರೆ. ಇವಾಗ ಮಾಡಿದ್ದಾಯಿತು ಅಂತ ಸ್ವಲ್ಪ ಒಳ್ಳೆಯನಾಗಬೇಕು ಅಂತ ಅಂದ್ಕೊಂಡಿದ್ದಾನೆ ಅಷ್ಟೇ ಇವನು. ಮತ್ತೆ ನಮ್ಮ ಜನ ಎಲ್ಲ ಮರ್ತೋಗ್ಬಿಟ್ಟು ಇವನು ಕಳ್ಳ ಅಲ್ಲ ಒಳ್ಳೆಯವನೇ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಇವ್ರು ಮಾಡಿರೋ ಪಾಡ್ಕಾಸ್ಟ್ ವೀಡಿಯೋಗಳಲ್ಲಿ ತುಂಬ ವೀಡಿಯೋಗಳಲ್ಲಿ ಇವನ ಬಗ್ಗೆ ಒಳ್ಳೆ ಕಮೆಂಟೇ ಆಗ್ತಾ ಇದ್ದಾರೆ. ಕೊನೆಯದಾಗ ಅವ್ನು ಏನು ಅನ್ಕೊಂಡು ಇಂಡಿಯಾಗೆ ಬಂದಿದ್ನೋ ಅದೇ ಕಂಟಿನ್ಯೂ ಆಗ್ತಾಯಿದೆ, ಅವ್ನು ಅನ್ಕೊಂಡಂಗೆ ಆಗ್ತಾಯಿದೆ.